ನಾವು ಇಂದು ಶರಣರ ಕರ್ಮಭೂಮಿಯಾದಂತಹ ಬಸವ ಕಲ್ಯಾಣದಲ್ಲಿದ್ದೇವೆ. ಬಸವ ಕಲ್ಯಾಣದಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ಬಂದವರ ಓಣಿಯ ಇರುವಂತಹ ಸ್ಥಳವೇ ನಾನು ಈಗ ನಿಂತಿರುವಂತಹ ಸ್ಥಳ. ಜಗನ್ಮಾತೆ ಅಕ್ಕ ಮಹಾದೇವಿಯವರು ಉಡುತಡಿಯಿಂದ ಬಸವ ಕಲ್ಯಾಣಕ್ಕೆ ಬಂದಾಗ ಮೊದಲು ಬಂದವರ ಓಣಿಯಲ್ಲಿ ನೆಲೆ ನಿಲ್ಲುತ್ತಾರೆ. ಯಾದ್ ಯಾವುದೇ ಶರಣರು ಬಂದರೂ ಕೂಡ ಮೊದಲು ಬಂದವರ ಓಣಿಯಲ್ಲಿ ಎರಡು ಮೂರು ದಿನಗಳ ಕಾಲ ವಾಸ್ತವ್ಯ ಹೂಡಿ ತದನಂತರ ಅನುಭವ ಮಂಟಪಕ್ಕೆ ಹೋಗುತ್ತಿದ್ದರು. ಜಗನ್ಮಾತೆ ಅಕ್ಕ ಮಹಾದೇವಿಯವರು ಬಂದವರ ಓಣಿಗೆ ಬಂದಾಗ ಅವರು ಲಿಂಗಾರ್ಚನೆ ಕೈಗೊಂಡಂತಹ ಸ್ಥಳವೇ ಈ ಒಂದು ಹಾಲಿನ ಹೊಂಡದಂತಿರುವಂತಹ ಹೊಳೆ. ಈ ಒಂದು ಹಾಲಿನ ಹೊಂಡದಲ್ಲಿ ಒಂದು ಹಾಲಿನ ರೀತಿಯಲ್ಲೇ ಕಾಣುತ್ತಿರುವಂತಹ ನೀರು ಈ ಒಂದು ಸ್ಥಳದಲ್ಲಿ ಅಕ್ಕ ಮಹಾದೇವಿಯವರು ಲಿಂಗಾರ್ಚನೆಯನ್ನ ಮಾಡಿ ನಂತರ ಅವರು ಅನುಭವ ಮಂಟಪವನ್ನ ಪ್ರವೇಶಿಸುವುದನ್ನ ನಾವು ಕಾಣಬಹುದು. ಈ ಒಂದು ಹಾಲಿನ ಹೊಂಡದಂತಿರುವಂತಹ ಈ ಸ್ಥಳಕ್ಕೆ ಪ್ರತಿಯೊಬ್ಬರು ಕೂಡ ಭೇಟಿ ನೀಡಿ ಈ ಒಂದು ಶರಣರು ಮೆಟ್ಟಿದ ನಾಡನ್ನ ತಾವು ಕೂಡ ನೋಡಿ ಪಾವನರಾಗಬೇಕಂತ ಮನವಿ ಮಾಡಿಕೊಡ್ತಾ ಇದ್ದೇನೆ.